ವಿಜಯಪುರ ಜಿಲ್ಲೆಯ ಸಿಂದಗಿ ಪುರಸಭೆಯಲ್ಲಿ ಇಪ್ಪತ್ತ್ಮೂರು ಸದಸ್ಯರುಗಳ ಪೈಕಿ ಹದಿನಾರು ಸದಸ್ಯರು ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಡಾಕ್ಟರ್ ಶಾಂತವೀರ್ ಮನಗೂಳಿ ಅವರ ನೇತೃತ್ವದಲ್ಲಿ ಮಂಗಳವಾರ ಪುರಸಭೆ ಅಧ್ಯಕ್ಷ ಶಾಂತವೀರ್ ಬಿರಾದಾರ್, ಉಪಾಧ್ಯಕ್ಷ ರಾಜಣ್ಣ ನಾರಾಯಣ್ಕರ್ ವಿರುದ್ಧ ಅವಿಶ್ವಾಸ ನಿರ್ಣಯ ಗೊತ್ತುವಳಿ ಮಂಡಿಸಲು ವಿಶೇಷ ಸಾಮಾನ್ಯ ಸಭೆ ಕರೆಯುವಂತೆ ಪುರಸಭೆ ವ್ಯವಸ್ಥಾಪಕರ ಮೂಲಕ ಅಧ್ಯಕ್ಷರಿಗೆ ಮನವಿ ಸಲ್ಲಿಸಿದ್ದಾರೆ. ಸಿಂದಗಿ ಪುರಸಭೆಗೆ ಸಂಬಂಧಿಸಿದ ಯಾವುದೇ ಕಾರ್ಯಕಲಾಪಗಳಿಗೆ ನಮ್ಮ ಅಭಿಪ್ರಾಯ ಕೇಳುತ್ತಿಲ್ಲ. ಹಲವಾರು ಬಾರಿ ಪುರಸಭೆಯ ಹಣ ಪೋಲಾಗುತ್ತಿದೆ ಎಂದು ಪತ್ರಿಕೆಯಲ್ಲಿ ಹೇಳಿಕೆ ನೀಡಿದ್ದು, ಪ್ರಸ್ತುತ ತಮ್ಮ ಕುಟುಂಬ ಮತ್ತು ಸ್ವ ಆಸ್ತಿಯ ಗಣಕೀಕೃತ ಉತಾರಿ ಮಾಡಿಕೊಳ್ಳುವಾಗ ನಕಲಿ ಚಲನ್ ಸೃಷ್ಟಿಸಿಕೊಂಡು ಪುರಸಭೆಗೆ ತಾವೇ ತೆರಿಗೆ ಹಣ ಪಾವತಿಸಿಲ್ಲ. ಇದಕ್ಕೇನು ಉತ್ತರ ನೀಡುತ್ತಾರೆ ನೋಡಬೇಕಾಗಿದೆ. ಅನುದಾನ ಇಟ್ಟುಕೊಂಡು ತೆರವು ಕಾರ್ಯಾಚರಣೆ ಕೈಗೊಳ್ಳಬೇಕು ಮತ್ತು ಅನುದಾನ ತರುವವರೆಗೂ ತೆರವು ಕಾರ್ಯಾಚರಣೆ ಮಾಡಬೇಡಿ ಎಂದು ಶಾಸಕರು ಕಿವಿಮಾತು ಹೇಳಿದರೂ ಅವರ ಮಾತಿಗೂ ಬೆಲೆ ಕೊಡದೆ ಸದಸ್ಯರ ಗಮನಕ್ಕೂ ತರದೆ ಸ್ವನಿರ್ಧಾರ ತೆಗೆದುಕೊಂಡು ತೆರವು ಕಾರ್ಯಾಚರಣೆ ಕೈಗೊಂಡಿದ್ದಾರೆ. ಈ ನೆಪದಲ್ಲಿ ಶ್ರೀಮಂತರಿಗೆ ಹಣ ಪಡೆದು ಅವರಿಗೆ ಅಂಗಡಿಗಳನ್ನು ತೆರವುಗೊಳಿಸದೆ ಬಡವರ ಮನೆ ಮತ್ತು ಅಂಗಡಿಗಳಿಗೆ ತೆರವುಗೊಳಿಸಿ ಅವರ ಹೊಟ್ಟೆಯ ಮೇಲೆ ಹೊಡೆದು ಇಡೀ ನಗರವನ್ನು ಧೂಳಾಪುರವಾಗಿ ಮಾಡಿದ್ದಾರೆ. ತಮ್ಮ ಕಟ್ಟಡಗಳಿಗೆ ಸ್ಥಳವನ್ನು ತೆರವುಗೊಳಿಸದೆ ಅಗಲೀಕರಣ ಮಾಡಲಿಲ್ಲ ಏಕೆ ಎಂದು ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯರಾಗಿರುವ ಶಾಂತವೀರ್ ಮನಗೂಳಿ ಅವರು ಹಾಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ವಿರುದ್ಧ ಹಲವು ದೋಷಾರೋಪಗಳನ್ನು ಮಾಡಿದ್ದಾರೆ.
ಈಗಿನ ಅಧ್ಯಕ್ಷರು ಏಕಪಕ್ಷೀಯ ನಿರ್ಧಾರ ತಗೊಳಕತ್ತಾರೆ.
ಹಾ.
ಯಾವ ನಮ್ಮ ಸದಸ್ಯರದು ನಾವು ಹದಿನೆಂಟು ಸದಸ್ಯರೇನು ಅವ್ರ ಬೆಂಬಲ ನಿಂತು ಆರು ತಿಂಗಳಿಂದ ಅವ್ರಿಗೆ ಅಧ್ಯಕ್ಷರಾಗಿ ಮಾಡಿದ್ದೆವು. ಯಾವ ಸದಸ್ಯರು ಅವರು ನಮ್ಗೆ ಯಾವುದೇ ಒಂದು ಪುರಸಭೆ ಕಾಮಗಾರಿ ಇರಲಿ, ಏನೇ ಇರಲಿ, ನಮ್ದು ಯಾವುದೋ ಅಭಿಪ್ರಾಯ ಕೇಳಕತ್ತಿಲ್ಲ, ನಮ್ ಕಡೆಗಣಿಸ್ಕತ್ತಾರ. ಇದೊಂದು ಮುಖ್ಯ ಕಾರಣ. ಎರಡನೇ ಮುಖ್ಯ ಕಾರಣ ಅಂತಂತಂದ್ರ ನಾವು ಇದ್ರೊಳಗೆ ಮೆನ್ಷನ್ ಮಾಡಿಲ್ಲ ಅದು ಕಾರಣ. ಎರಡನೇ ಮುಖ್ಯ ಕಾರಣ ಅಂತಂದ್ರ ಅದು ಫೈಲ್ ಎಲ್ಲಿ ಐತ್ರಿ? ಈಗ ಅಧ್ಯಕ್ಷರೇ ಎರಡು ಮೂರು ಸಲ ಸ್ಟೇಟ್ಮೆಂಟ್ ಕೊಟ್ಟಾರ, ತಮ್ಗೆ ಗೊತ್ತಿರ್ಬೋದು. ಏನಂತ, ನಮ್ಮ ತೆರಿಗೆ ಹಣ ಪೋಲ್ ಆಲಕತ್ತದ, ಸಿಂದಗಿ ತೆರಿಗೆ ಹಣ ಪೋಲ್ ಆಲಕತ್ತದ ಅಂತ ಅಧ್ಯಕ್ಷರೇ ಕೊಟ್ಟಾರ. ಅಧ್ಯಕ್ಷರೇ ಕೊಟ್ಟಾರ ಅಂತಂದ್ರೆ ತಾವೆಲ್ಲನೂ ಇದನ್ನ ಗಮನಿಸ್ಬೇಕು. ಇದು ಅವರು ಅವ್ರ ಉತ್ತಾರಿಗಳು, ಅವರು ಎದ್ರದ್ದು ಪ್ಲಾಟಿನ ಉತ್ತಾರಿಗಳು ಪ್ಲಸ್ ಅವ್ರ ಬಿಲ್ಡಿಂಗ್ ಉತ್ತಾರಿ, ಅವ್ರ ಓನ್ ಅಧ್ಯಕ್ಷರು ಅಧ್ಯಕ್ಷರದ್ದು ಆಯ್ತು, ಅವ್ರ ಮನೆ ನೋಡೋದಾಯ್ತು.
ಅವ್ರದ್ದು ಓನ್ ಅಧ್ಯಕ್ಷರು ಮನೆ
ಹಾ, ಯಾವುದೋ ಒಂದು ಹತ್ತು ರೂಪಾಯಿ ಟ್ಯಾಕ್ಸ್ ಜಮಾ ಆಗಿಲ್ಲ ಮುನ್ಸಿಪಾಲ್ಟಿ.
ಪುರಸಭೆ.
ಆ ರಿಜಿಸ್ಟರ್ ತೋರಿಸ್ತೀನಿ ನಾನು ನಿಮಗೆ. ಜಮಾ ಆಗ್ಲಾರೆ ಕಂಪ್ಯೂಟರ್ ಉದ್ದಾರಿ ಅವ್ರ ಅಧ್ಯಕ್ಷದಾಗೆ ತಗೊಂಡಾರ ಡಿಸೆಂಬರ್ ತಿಂಗಳೊಳಗೆ. ಮತ್ತೆ ಇದಕ್ಕಿಂತ ಹೆಚ್ಚು ಬೇರೆ ಉದ್ದೇಶ ಏನ್ ಬೇಕು ಹೇಳ್ರಿ ಸರ್? ಹಾ, ಇವತ್ತ ಮುಂಜಾನೆ ಜೆ ಸಿ ಬಿ ಕಳಿಸ್ತಾರ, ಸಂಜೆನಾಗ ಹಪ್ತಾ ವಸೂಲಿ ಮಾಡಕ್ ಮಂದಿ ಕಳಿಸ್ತಾರ. ಯಾರು ಕೊಡ್ತಾರ ಅವ್ರು ಬಿಡ್ತಾರ, ಯಾರು ಕೊಡಲ್ಲ ಅವ್ರು ಕೆಡುತ್ತಾರ.
ಅಂದ್ರೆ ಇದು ಎನ್ಕ್ರೋಚ್ಮೆಂಟ್ ತೆರವು ಕಾರ್ಯಾಚರಣೆ ಒಳಗ
ನಾವು ತೆರವು ಕಾರ್ಯಾಚರಣೆ ಮಾಡಕ್ ನಾವು ಒಪ್ಪಿಗೆ ಇದ್ದೇವೆ, ನಮ್ದು ಎಲ್ಲ ಸದಸ್ಯರದು.
ಹಾ.
ಆದ್ರೆ ಫಂಡ್ ಇಟ್ಕೊಂಡು ಮಾಡ್ಬೇಕು ಇದು.
ಹೌದು.
ಈಗೆಲ್ಲ ಊರು ಪೂರಾ ಕೆಡೋದ್ರು. ಹಾ, ಕೆಡವು ಏನ್ ಮಾಡ್ಯಾರ ನೋಡ್ರಿ ಒಂದ್ಸಲ ನೀವೆಲ್ಲರೂ ದಯವಿಟ್ಟು ಗಮನ ಹರಿಸ್ಬೇಕು. ಈ ಕೆಡು ಏನ್ ಮಾಡ್ಯಾರ, ಶಾಸಕರು ಏನ್ ಹೇಳಿದ್ರು ಅವರಿಗೆ, ಫಂಡ್ ತರ್ತೀನಿ ವೇಟ್ ಮಾಡ್ರಿ, ಅಲ್ಲಿ ತನಕ ಏನು ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿ ಅವ್ರಿಗೆ ಒಂದು ಕಿವಿ ಮಾತು ಹೇಳಿದ್ರು. ಅವ್ರಿಗೆ ಯಾರಿಗೆ ಮಾತಿಗೆ ಇದು ಮಾಡ್ಲಿಲ್ಲ, ತಾವೇ ತಮ್ಮ ಓನ್ ಡಿಸಿಷನ್ ತಗೊಂಡು ಊರ್ ಪರ ಕೊಂಪಿ ಮಾಡಿ ನಿಂತಾರೆ. ಹಾ, ಈ ಫಂಡ್ ಇಲ್ಲ ಅಂತಾರೆ. ಈಗ ತಾವೇ ಮತ್ತೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು ನೋಡ್ರಿಲ್ಲ, ಫಂಡ್ ಇಲ್ಲ, ಹಾ ನಾವು ನಿಶಾರ್ಥ ಏನಾಗಿವಿ, ಆ ಅಸಹಾಯಕರಾಗಿವಿ ಅಂತ ಹೇಳಿ ತಾವೇ ಈಗ ಸ್ಟೇಟ್ಮೆಂಟ್ ಕೊಡ್ತಾರೆ ಈಗ.
ಅಸಹಾಯಕ ಅಸಹಾಯಕ.
ಹಾ, ಆಮೇಲೆ ಮೇನ್ ಉದ್ದೇಶ ಅಂದ್ರೆ ಇದು ರೀ. ಆಮೇಲೆ ಎಲ್ಲಾ ಕಡೆನೂ ಅವರು ಇದು ಮಾಡಿದ್ರು, ಏನೋ ಎನ್ಕ್ರೋಚ್ಮೆಂಟ್ ಆಗಿದ್ದು ರೋಡ್ಗಳು ವೈಡ್ ಮಾಡಿದ್ರು.
ತೆರವು ಕಾರ್ಯಾಚರಣೆ
ತಮ್ಮೇ ಕಾಂಪ್ಲೆಕ್ಸ್ಗಳು ಇದ್ದಿದ್ದು ರೋಡ್ಗಳು ಯಾಕೆ ವೈಡ್ ಮಾಡಲಿಲ್ಲ?
ತಮಗೆ ಸಂಬಂಧಪಟ್ಟಿದ್ದು ಯಾವ ಮಾಡಿಲ್ಲ.
ತಮ್ಮ ಸಂಬಂಧಪಟ್ಟಿದ್ದು ಯಾವುದು ಮಾಡಿಲ್ಲ. ಮತ್ ಹದಿನೆಂಟು ಮಂದಿ ನಾವು ಯಾಕೆ ಅಸಮಾಧಾನ ಯಾಕೆ ಕೊಟ್ಟಿವಿ, ಹದಿನೆಂಟು ಮಂದಿ ಮಾಡಿದವರೇ ಯಾಕೆ ಅಸಮಾಧಾನ ಯಾಕೆ ಕೊಟ್ಟಿವಿ ಅನ್ನೋದು ಕಾರಣ ನೀವು ಅವ್ರ ಹತ್ರ ಕೇಳ್ಬೇಕು. ಹ್ಮ್
ಮಂಡನೆ ಮಾಡ್ಲಕ್ ಎಲ್ಲರೂ ಏನಂತಂದ್ರೆ ಈಗ ಸಿದ್ಧರಾಗ್ಯಾರ.
ಹ್ಮ್
ಆದ್ರೂ ಎಲ್ಲರೂ ಸದಸ್ಯರು ನನ್ನ ಜೊತೆನೆ ಅದಾರ ಅಂತ ಹೇಳ್ತಾರ.
ಇಲ್ಲ, ಅವ್ರು ಅವ್ರು ಹೇಳೋದು ಅದು ತುಂಬಿಸೋದು ಅಲ್ಲೇ ಇರ್ತದ್ರಿ.
ಇಲ್ಲ, ಯಾರ್ ಯಾರ್ ಯಾರ ಜೊತೆ ಅದಾರ ತೋರ್ಸ್ರಿ.
ಅದು ಹೇಳೋದು ಇಲ್ಲೇ ಇದೆ. ಹೇಳೋದು ಸಭೆ ಅದಕ್ಕೆ ಇರ್ತಾರೆ, ಸಭೆ ಕರೆದಾಗ ಸಭೆದಾಗ ತುಂಬಿಸೋದಿರ್ತದ.
ಅವಿಶ್ವಾಸ ಸಭೆ ಕರಿ ಅಂತ ಹೇಳತ್ತಾರೆ. ಸಭೆ ಕರೆದ ಸಾಬೀತು ಮಾಡ್ಲಿಕ್ಕೆ ಕೊಟ್ಟದಲ್ರಿ, ಸಭೆ ಕರೆದಿದೆ ಅದಕ್ಕೆ.
ಹ್ಮ್
ಸರ್, ಇದು ಇದು ಟ್ಯಾಕ್ಸ್ ಎಷ್ಟು ಅಂದಾಜು ಸ ಪುರಸಭೆ?
ಇದು ಅಂದಾಜು.
ಒಂದೇ ರೂಪಾಯಿ ಇರ್ಲಿ ಅದು.
ಹೌದು.
ಎಷ್ಟು ರೊಕ್ಕ ಅದು ಇಂಪಾರ್ಟೆಂಟ್ ಅಲ್ಲ, ಸರ್ಕಾರದ ಹಣ ಅದ ಇದು, ಅದು ಒಂದೇ ರೂಪಾಯಿ ಇರ್ಲಿ.
ಅಧ್ಯಕ್ಷ ತಮ್ಮ.
ಇಲ್ಲಿ ಇದು H D F C bank register ಒಳಗೆ ನಾ ಕ್ರಾಸ್ ಚೆಕ್ ಮಾಡಿಸ್ತೀನಿ ರೀ. ಮೂರನೇ ತಾರೀಕು ಹನ್ನೆರಡು, ಇದು ಮೂವತ್ತೊಂದನೇ ತಾರೀಕು ಅಲ್ಲಿ ಆ ಹಣ ಜಮಾ ಆಗಿಲ್ಲ. ಆಗ್ಯದನಪ್ಪ ನಿಖಿಲ? ಹಾ ಹ್ಮ್ ಆಮೇಲೆ ಬೆಳಗ್ಗೆ ಎಂಟು ಗಂಟೆಗೆ ಯಾರು ಕಂಪ್ಯೂಟರ್ ಉತ್ತಾರಿ ಕೊಡ್ತಾರೆ. ಈಗ ಅವ್ರು ಇದಕ್ಕೆ ಉತ್ತರನೂ ಏನ್ ಕೊಡ್ಬೋದು ಅಂತಂದ್ರ, ಯಾರ್ಯಾರ ನನ್ನ ಹೆಸರಲ್ಲೇ ಮಾಡಿರ್ಬೇಕಂತ ಹೇಳಿ. ನಿಮ್ ಪ್ಯಾನ್ ಕಾರ್ಡ್, ನಿಮ್ ಆಧಾರ್ ಕಾರ್ಡ್ಗೆ ನೀವು ಜವಾಬ್ದಾರಿ ಇಲ್ಲ ಅಂತಂದ್ರ ನೀವು ಸಿಂದಗಿ ಜವಾಬ್ದಾರಿ ಹೆಂಗ್ ತೋತಿರಿ ನೀವು? ಅದು ಕಂಪ್ಯೂಟರ್ ಉತ್ತಾರಿ ಆಗ್ಬೇಕಂದ್ರೆ ಪ್ಯಾನ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ ಬೇಕು.
ಹೌದು, ಕಂಪಲ್ಸರಿ ತಗೋತಾರೆ.
ಹಾ, ಮನೆ ನಿಮ್ ಉತ್ತಾರಿ ಬೇರೆಯವ್ರು ತಗೊಂಡು ಏನ್ ಮಾಡೋದು ಅದ್ರ?
ಸರ್, ಅವರು ನೇರವಾದಂತ ಆರೋಪ ಏನ್ ಮಾಡ್ತಾರೆ, ಪುರಸಭೆ ಒಳಗ ವ್ಯವಸ್ಥೆ ಸರಿ ಇಲ್ಲ,
ಹಾ, ಅಲ್ರಿ, ಪುರಸಭೆ ವ್ಯವಸ್ಥೆ ವ್ಯವಸ್ಥೆ ಹೆಂಗ್ ಸರಿ ಆಗ್ತದ್ರಿ?
ನಾಗರಿಕರ ನಾಗರಿಕರ.
ಅಲ್ಲ, ವ್ಯವಸ್ಥೆ ಹೆಂಗ್ ಸರಿ ಆಗತ್ರಿ ಗುರುವಾರ? ಈಗ ಇದನ್ನ ನೀವೇ ನೋಡಿದ್ರಲ್ಲ, ಅದು ವ್ಯವಸ್ಥೆ ನಾವೇ ಇದು ಇದನ್ನ ಒಬ್ಬ ಅಧ್ಯಕ್ಷ ಆದವನೇ ಈ ತರ ಮಾಡಿದ್ರ ವ್ಯವಸ್ಥೆ ಹೆಂಗ್ ಸರಿ ಆಗ್ತದ್ರಿ? ಆ ರಿಜಿಸ್ಟರ್ ಬೇಕಾದ್ರೆ ತರಿಸ್ತೀನಿ ರೀ. ಆ ದಿನಕ್ಕೆ ಅದು ಅಮೌಂಟ್ ಜಮಾ ಆಗಿದ್ರೆ ನೋಡ್ರಿ ನೀವು.
ಬರೋಬರಿ ಕೆಲಸ ಮಾಡೋರು ರೇಡ್ ಹಾಕಿದ್ದು
ಮತ್ತೆ ಎಲ್ಲರಿಗೆ ಬುದ್ಧಿವಾದ ಹೇಳ್ತಾರ, ಹಾ, ಅವ್ರ ಆಕ್ರಮಣ ಮಾಡ್ಯಾರ, ಇವ್ರು ಆಕ್ರಮಣ ಮಾಡ್ಯಾರ ಅಂತ ಹೇಳಿ.
ಶಿವಾಜಿ.
ಬಟ್ ಇವರೇ ಮೊದಲು ಮಾಡ್ಯಾರಲ್ಲ,
ಇತ್ತೀಚೆಗೆ ಮಧ್ಯರಾತ್ರಿ ಒಂದು ಶಿವಾಜಿ ಕೂಡ್ಗಿ ಅನ್ನೋರ್ ಮನೆಗೆ ರೇಡ್ ಮಾಡಿ ಈ ರೀತಿ ಆ, ಆ, ನಡೆಯುತ್ತಾವ ಅನ್ನೋದು ಅವರೇ ಬಹಿರಂಗಪಡಿಸಿದ್ರು.
ಅವ್ರಂಗ ಬೇಗ ಪಡಿಸಿದ್ರು. ಹೌದು, ಅದ್ ಯಾವಾಗ ಪಡಿಸಿದ್ರು? ಅದು ಫೆಬ್ರವರಿನ ಮಾರ್ಚ್ ಒಳಗೆ ಪಡಿಸಿದ್ರು ಅದು. ಇದು ಆಗಿದ್ದು ಡಿಸೆಂಬರ್ ಒಳಗ್ರಿ. ಮತ್ತೆ ಈ ತರ ಹಣ ಪೋಲ್ ಹಾಕೋತ್ ಹೋಯ್ತು ಅಂದ್ರ ಸಿಂದಗಿಗೆ ಹೆಂಗ ಇದು ಇದು ಪುರಸಭೆಗೆ ಇದು ಎಲ್ಲಿ ದುಡ್ಡು ಎಲ್ಲಿ ಬರ್ತದ? ಸಿಂದಗಿ ಅಭಿವೃದ್ಧಿ ಹೆಂಗ್ ಮಾಡೋದು ನೀವು?
ಇನ್ನು ಸಿಂದಗಿ ಪುರಸಭೆ ಮಟ್ಟಿಗೆ ಅವಿಶ್ವಾಸ ರಾಜಕೀಯ ನಿನ್ನೆ ಮೊನ್ನೆಯದಲ್ಲ. ಈ ಹಿಂದೆ ಡಾಕ್ಟರ್ ಶಾಂತವೀರ್ ಮನಗೂಳಿ ಅವರು ಅಧ್ಯಕ್ಷರಾದಾಗ ಅವರ ಅವಧಿ ಮುಗಿಯುವ ಎರಡು ತಿಂಗಳ ಮೊದಲೇ ಅವರ ವಿರುದ್ಧ ಹದಿನೈದು ಸದಸ್ಯರು ಅವಿಶ್ವಾಸ ಗೊತ್ತುವಳಿಗೆ ಮನವಿ ಮಾಡಿದ್ದರು. ಹಲವು ಬೆಳವಣಿಗೆಗಳ ನಂತರ ಕಳೆದ ಆರು ತಿಂಗಳ ಹಿಂದಷ್ಟೇ ಪುರಸಭೆ ಅಧ್ಯಕ್ಷರಾಗಿರುವ ಶಾಂತವೀರ್ ಬಿರಾದಾರ್ ಅವರ ವಿರುದ್ಧ ಈಗ ಹದಿನಾರು ಸದಸ್ಯರು ಅವಿಶ್ವಾಸ ಗೊತ್ತುವಳಿ ಮಂಡನೆಗೆ ವಿಶೇಷ ಸಭೆಗೆ ಮನವಿ ಮಾಡಿರುವುದು ತೀವ್ರ ಕುತೂಹಲ ಸೃಷ್ಟಿಸಿದೆ. ಈ ಮಧ್ಯೆ ಕಳೆದ ಹಲವು ದಿನಗಳಿಂದ ಸಿಂದಗಿ ಪುರಸಭೆಗೆ ಪೂರ್ಣ ಪ್ರಮಾಣದ ಮುಖ್ಯಾಧಿಕಾರಿ ನೇಮಕವಾಗಿಲ್ಲ. ಸಿಂದಗಿ ಪುರಸಭೆ ಅವಿಶ್ವಾಸ ರಾಜಕೀಯ, ಹಾಲಿ ಅಧ್ಯಕ್ಷ ಉಪಾಧ್ಯಕ್ಷರ ವಿರುದ್ಧ ಹಲವು ದೋಷಾರೋಪಗಳು, ಪೂರ್ಣ ಪ್ರಮಾಣದ ಮುಖ್ಯಾಧಿಕಾರಿ ಇಲ್ಲದಿರುವುದು ಸಿಂದಗಿ ಪಟ್ಟಣದ ಅಭಿವೃದ್ಧಿಗೆ ಹಿನ್ನಡೆಯಾಗುತ್ತಿದೆಯಾ? ಸಿಂದಗಿ ಪಟ್ಟಣದ ಜನರಿಗೆ ಮೂಲಸೌಕರ್ಯ ಸೇವೆ ಸಲ್ಲಿಸಬೇಕಾದ ಪುರಸಭೆಯೇ ಗೊಂದಲದ ಗೂಡಾಗುತ್ತಿದೆ ಎಂಬ ಆತಂಕ ಸಿಂದಗಿ ಜನರಲ್ಲಿ ಮನೆ ಮಾಡಿದೆ. Lokavani news, Vijayapura.